ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹೊಸ ಮನೆ ವಿಡಿಯೋನ ಮತ್ತೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಪೇಂಟ್ ಎಲ್ಲ ಆದಮೇಲೆ ಒಂದು ಸತಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ನೋಡಿ, ಪೇಂಟ್ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು ನಮ್ಮ ಮನೆಯದು. ಇನ್ನು ಗೃಹ ಪ್ರವೇಶ ಭಾನುವಾರ ಹತ್ರಕ್ಕೆ ಬಂತು. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಪೇಂಟು ಎಲ್ಲ ಆಗಿದೆ, ಯಾವ ಥರ ಕಾಣಿಸ್ತಾ ಇದೆ ನಮ್ಮ ಮನೆ ಅಂತೇಳಿ ಹೊರಗಿನಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟು ಮುಂದೆಗಡೆ ಈ ರೀತಿ ಈ ಥರ ಕಲರ್ ಕಾಂಬಿನೇಷನ್ ಮಾಡಿಸಿದ್ದೀವಿ. ಇದು ನಿಮಗೆಲ್ಲ ಗೊತ್ತಿರ್ಬೋದು ಯಾವ ಡಿಸೈನು ಅಂತ. ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು ಈ ಥರ ಕಲರ್ ಕಾಂಬಿನೇಷನಲ್ಲಿ ಮಾಡಿಸಿದ್ದೀವಿ. ಹೇಗಿದೆ, ಹೇಗೆ ಕಾಣಿಸ್ತಾ ಐತೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮಗಂತೂ ಇವಾಗ ನೋಡಿ ಈ ಥರ ಪೇಂಟ್ ಆಗಿರೋದು ನೋಡಿ ತುಂಬಾ ಖುಷಿ ಆಗ್ತೈತೆ. ನಿಮ್ಗೆ ಹೇಗೆ ಅನ್ನಿಸ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲ ತಯಾರಿ ಆಗಿದೆ ಗೃಹ ಪ್ರವೇಶಕ್ಕೆ. ಭಾನುವಾರ ಗೃಹ ಪ್ರವೇಶ, ಎಲ್ಲರೂ ಬನ್ನಿ. ನೋಡಿ, ಈ ಥರ ಈ ಕಡೆ ಪಟ್ಟಿಗಳಿಗೆಲ್ಲ ಆರೆಂಜ್ ಕಲರು, ಡಾರ್ಕ್ ಆರೆಂಜ್ ಹೊಡ್ಸಿದ್ದೀವಿ. ಈ ಗೋಡೆಗೆಲ್ಲ ಲೈಟ್ ಕಲರ್ ಹೊಡ್ಸಿದ್ದೀವಿ, ಲೈಟ್ ಕ್ರೀಮ್ ಕಲರ್. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡಿದ್ರಿ, ತುಂಬ ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು ನಿಮ್ಮ ಮನೆ ಅಂತ ಹೇಳಿ. ನೋಡಿ, ಇದು ಮರದ ಡಿಸೈನ್ ಮಾಡಿಸಿದ್ವಲ್ಲ, ಇದಕ್ಕೆ ಸ್ವಲ್ಪ ಬೇರೆ ಗ್ರೀನ್ ಹೊಡಿಬೇಕಾಗಿತ್ತು. ಅವ್ರು ಪೇಂಟ್ ಮಾಡೋರು ಇದನ್ನೇ ಹೊಡೆದ್ಬಿಟ್ಟವ್ರೆ. ಎಲೆ ಹಸಿರು ಬರುತ್ತಲ್ಲ, ಆ ಥರ ಹೊಡಿಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಕಾಣಿಸೋದು. ನೋಡಿ, ನಮ್ಮ ಮನೆ ಹೆಸರು ಬಂದುಬಿಟ್ಟು Hallikatte ನಿಲಯ ಅಂತ ಹೇಳಿ ನಾನು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ ಆಲೇನೆ. ಇದು ಗೋಲ್ಡ್ ಕಲರಲ್ಲಿ ಅಂಟ್ರಿಸಿದ್ದಾರೆ, ಇದನ್ನು ಹಾಕ್ಸಿದ್ದೀವಿ ಈ ಕಡೆ ಮುಂದೆ ಫ್ರಂಟಲ್ಲಿ. ನೋಡಿ, ಗೇಟ್ ಡಿಸೈನ್ ಈ ರೀ ಈ ರೀತಿ ಇದೆ. ಈ ಕಡೆ ಕೆನಾಫಿಂದು. ಈ ಮನೆ ಕಟ್ಟೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಮನೆ ಕಟ್ಟಕ್ಕೆ ಇಟ್ಕೊಂಡಂಗಿಂದನ ಹೊಟ್ಟೆ ಉರ್ಕೊಂಡಿರೋ ಜನ ಎಷ್ಟು ಜನ ಇದ್ದಾರೋ, ಖುಷಿ ಪಟ್ಟಿರೋ ಜನ ಎಷ್ಟು ಜನ ಇದ್ದಾರೋ. ಕೆಲವೊಬ್ಬರೆಲ್ಲನ ತುಂಬ ಖುಷಿ ಪಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಇಷ್ಟ ಆಯಿತು ಅಂತ. ಒಬ್ಬೊಬ್ಬರಿಗೆ ಹೊಟ್ಟೆ ಉರಿ. ಒಬ್ಬೊಬ್ಬರು ಹೆಂಗೆ ಅಂದರೆ ಮಾತಾಡ್ಸೋರು ಮಾತಾಡಿಸ್ತಿಲ್ದಂಗೆ ಆಗ್ಯವ್ರೆ, ಮಾತಾಡಿಸ್ದೇ ಇಲ್ದವರು ಮಾತಾಡಿಸ್ತಾರೆ, ಆ ರೀತಿ ಆಗಿದೆ. ಒಂದು ಮನೆ ಕಟ್ಟಬೇಕಂದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಕಟ್ಟಿಸ್ದವ್ರಿಗೆ ಗೊತ್ತು, ಮಾತಾಡೋರ್ಗೇನೋ ಮಾತಾಡ್ತಿರ್ತಾರೆ. ಎಲ್ಲ ಕ್ಲೀನಿಂಗ್ ಮಾಡಿದ್ದೀವಿ, ಎಲ್ಲ ಎಲ್ಲ ವಾಶ್ ಮಾಡಿಸಿದ್ದೀವಿ ಆಲೇನೆ. ಇನ್ನು ಗೃಹ ಪ್ರವೇಶ ನಾಳೆ ಅನ್ಬೇಕಾದ್ರೆ ಒಂದು ಸತಿ ಎರಡು ಸತಿ ತೊಳೆದು ಈ ಕಡೆ ಸೊಂಪೈತೆ.
ನೋಡಿ, ಬಾಗಿಲಿಗೆ ಪಾಲಿಶ್ ಹಾಕಿದ್ದಾರೆ. ಮೇನ್ ಡೋರು ಬಾಗಿಲು ಚೆನ್ನಾಗಿದೆ, ನನಗೇನೋ ತುಂಬ ಇಷ್ಟ ಆಯಿತು ಈ ಡಿಸೈನು. ಇದಿನ್ನು ಪೇಪರ್ ಎಲ್ಲನ ಹಾಕಿದ್ವಿ, ಸಿಮೆಂಟ್ ಆಗುತ್ತೆ ಅಂತೇಳಿ ಅದಕ್ಕೆ ಟೇಪ್ ಅಂಟಿಸಿದ್ವಿ, ಅದನ್ನೆಲ್ಲ ಕೀಳಬೇಕು. ಮನೆ ಕೆಲಸ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಂಗೆ ಆಯಿತು. ಇವಾಗ ಒಂಥರ ಏನೋ ಮನಸ್ಸಿಗೆ ಸಮಾಧಾನ. ಈ ಸ್ವಿಚ್ಗಳ ಪ್ಲೇಟ್ ಒಂದು ಹಾಕಬೇಕು. ಇದೊಂದು ಇನ್ನೊಂದು ದಿನದ ಕೆಲಸ ಐತೆ. ಫ್ಯಾನು ಮತ್ತು ಲೈಟ್ಗಳೆಲ್ಲ ಹಾಕಬೇಕು. ಲೈಟೆಲ್ಲ ಹಾಕಿದ ಮೇಲೆ ಒಂದು ಸತಿ ಯಾವ ರೀತಿ ಕಾಣಿಸ್ತೈತೆ ಅಂತೇಳಿ ಅದೊಂದು ಸತಿ ಮಾಡ್ತೀನಿ. ಬೇರೆಯವರು ನಮ್ಮ ಫ್ರೆಂಡ್ಸ್ ಎಲ್ಲನ ನಮ್ಮ ವೀಕ್ಷಕರೆಲ್ಲ ತುಂಬ ಖುಷಿ ಪಡ್ತೀರ. ಹತ್ರದವ್ರು ಇದ್ದವರೇ ತುಂಬ ಜನ ಹೊಟ್ಟೆ ಉರ್ಕೊಂಬೋದು. ಏನೋ ಬಿಡಪ್ಪ, ಏನೋ ಬಡವ್ರು ಮುಂದೆ ಬಂದಿದ್ದಾರೆ, ಚೆನ್ನಾಗಿದ್ದಾರಲ್ಲ ಅಂಥೇಳಿ ಖುಷಿ ಪಡಬೇಕು. ಆದರೆ ಇವಾಗಿನ ಜನ ತುಂಬ ಹೊಟ್ಟೆ ಉರ್ಕೊಳ್ಳೋದು ಜಾಸ್ತಿ. ಯಾರಾದರೂ ಸ್ವಲ್ಪ ಮುಂದೆ ಬರೆದ್ರೆ, ಮುಂದೆ ಹೋದರೆ ಅಯ್ಯೋ ಮುಂದೆ ಹೋದ್ರಲ್ಲ ಅಂತೇಳಿ ಹೊಟ್ಟೆ ಉರ್ಕೊಂತಾರೆ. ನೋಡಿ, ಕಿಟಕಿಗೆ ಇದು ಟೀಕ್ ಸ್ಪೆಷಲ್ ಅಂತ ಹೇಳಿ ಈ ಕಲರ್ ಹೊಡ್ಸಿದ್ದೀವಿ. ಕ್ರೀಮ್ ಕಲರ್ ಹೊಡ್ಸೋಣ ಅಂತ ಅಂದ್ಕೊಂಡ್ವಿ, ಬಿಡು ಅದು ಕೊಳೆ ಆದರೆ ಕಾಣಿಸುತ್ತೆ ಅಂತೇಳಿ ಈ ಥರ ಕಲರ್ ಹೊಡ್ಸಿದ್ವಿ. ಗೋಡೆಗೆಲ್ಲ ಈ ಥರ ಲೈಟ್ ಕ್ರೀಮ್ ಕಲರ್ ಹೊಡೆದಿದ್ದಾರೆ. ಇದು ಡಿಸೈನ್ ಮಾಡಿದ್ವಲ್ಲ, ಇಲ್ಲಿ ಈ ರೀತಿ ಜಾಸ್ತಿ ಓವರಾಗಿ ಬೇಡ ಅಂತೇಳಿ ಸುಮ್ಮನೆ ಸಿಂಪಲಾಗಿ ಹೊಡೆದಿದ್ದಾರೆ. ಜಾಸ್ತಿ ಓವರಾಗಿ ಹೊಡೆದ್ರೆ ಒಂಥರ ಜಾತ್ರೆ ಥರ ಕಾಣುತ್ತೆ ಅಂತ ಹೇಳಿ ಈ ಥರ simple light colour cream colour ಹೊಡ್ಸಿದ್ದೀವಿ. ಇದು ಗೋಡೆದಾಯಿತು. ಇನ್ನು ಪಿ ಒ ಪಿದು ಇದು ಪಿ ಒ ಪಿ ಡಿಸೈನು. ಈ ಕಾಂಬಿನೇಷನಲ್ಲಿ ಪಿ ಒ ಪಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೇಂಟ್ ಮಾತ್ರ. ಇಲ್ಲಿ ಬ್ರೌನ್ ಕಲರು ಈ ಕಡೆ ಶೋಕೇಶ್ ಇತ್ತಲ್ಲ, ಅದಕ್ಕೆ ಅದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ, ಟಿ ವಿ ಶೋಕೇಶ್ಗೂ ಎಲ್ಲ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಕಲರ್ ಮಾಡಿದ್ದಾರೆ. ಇನ್ನು ಫ್ಯಾನ್ಗಳು ಫಿಟ್ ಮಾಡಬೇಕು. ಸೆಂಟ್ರಲ್ಲಿ ಒಂದು ಇದು ಝೂಮರ್ ಲೈಟ್ ಬರುತ್ತಲ್ಲ, ಆ ಥರ ಹಾಕಬೇಕು. ಅದು ತಂದಿಲ್ಲ ಸದ್ಯಕ್ಕೆ, ಯಾವಾಗಾದರೂ ಹಾಕೊಂಡ್ರಾಯ್ತು ಅಂತೇಳಿ ಸುಮ್ಮನಿದ್ದೀವಿ. ನನಗೇನೋ ತುಂಬ ಖುಷಿ ಆಗುತ್ತಪ್ಪ, ನಮ್ಮ ವೀಕ್ಷಕರೆಲ್ಲ ತುಂಬ ಇಷ್ಟಪಡ್ತೀರಾ, ತುಂಬ ಖುಷಿ ಆಗ್ತೈತೆ. ನಮಗಂತೂ ಗೃಹ ಪ್ರವೇಶ ಹತ್ರಕ್ಕೆ ಬಂದಂಗೆ ಹೆಂಗೋ ಬಂತಲ್ಲ ಹತ್ರಕ್ಕೆ ಅಂತ ಹೇಳಿ ತುಂಬ ಖುಷಿ ಆಗ್ತೈತೆ.
ಇದಕ್ಕೆ ಲೈಟ್ ಪಿಂಕ್ ಕಲರ್ ಹೊಡ್ಸಿದ್ದೀವಿ, ಲೈಟ್ ಆಗೈತೆ. ಅಲ್ಲೇ ವಾಟ್ರ್ ಬಾಟ್ಲೆಲ್ಲ ತೊಗೊಂಬಂದಿದ್ದೀವಿ, ರೇಷನ್ನು ಎಲ್ಲನ ಹತ್ರ ಬತ್ತಿದಂಗೆ ಎಲ್ಲ ತೊಗೊಂಬಂದು ಇಟ್ಕೋಬೇಕಲ್ಲ, ಅದಕ್ಕೆ ಎಲ್ಲ ತೊಗೊಂಬಂದಿದ್ದೀವಿ. ಇಲ್ಲಿ ಸ್ಟೋರ್ ರೂಮಲ್ಲ, ಅದಕ್ಕೆ ಇಲ್ಲೇ ಇಟ್ಟಿದ್ದೀವಿ ಎಲ್ಲ ತಗೊಂಬಂದು. ಲೈಟ್ ಪಿಂಕ್ ಹೊಡ್ಸಿದ್ದೀವಿ ಇಲ್ಲಿಗೆ. ಇದು ದೇವ್ರ ಮನೆದು, ಈ ಡಿಸೈನಲ್ಲಿದೆ. ಇದಕ್ಕೂ ಪಾಲಿಶ್ ಹಾಕಿದ್ದಾರೆ. ಗಂಟೆಗಳು ತೆಗ್ದಿಕ್ಕವ್ರೆ, ಗಂಟೆ ಹಾಕಿದ್ರು ಅದಕ್ಕೆ ಪಾಲಿಶ್ ಮಾಡಿದ್ರಲ್ಲ ಅವಾಗ ಅದಕ್ಕೆಲ್ಲ ಆಗುತ್ತೆ ಅಂತೇಳಿ ತೆಗ್ದಿಕ್ಕವ್ರೆ. ಇದು ಅಡುಗೆ ಮನೆ ಶೆಲ್ಪಿಗೆ ಮೋಲ್ಡ್ ಹಾಕಿ ಆಮೇಲೆ ಗ್ರಾನೈಟ್ ಹಾಕಿರೋದು ಮೇಲಕ್ಕೆ. ಬರೀ ಗ್ರಾನೈಟ್ ಇಟ್ಟರೆ ಅದು ತಡೆಯಲ್ಲ, ಆ ಥರ ಶೆಲ್ಪ್ ಇಟ್ಟು ಗೋಡೆ ಕಟ್ಬಿಟ್ಟು ಶೆಲ್ಪ್ ಇಡ್ತಾರೆ, ಅದು ತಡೆಯಲ್ಲ ಅಂತೇಳಿ ನಾವು ಸಜ್ಜೆ ಹಾಕ್ಸಿ ಆಮೇಲೆ ಅದ್ರ ಮೇಲೆಲ್ಲ ಕಾಂಕ್ರೀಟ್ ಹಾಕಿ, ಇವಾಗ ಸಜ್ಜೆ ಹಾಕ್ತಾರಲ್ಲ ಮೇಲ್ಗಡೆ, ಆ ಥರ ಹಾಕ್ಸಿದ್ದೀವಿ. ಈ ಥರ ಹಾಕ್ಸಿರೋದ್ರಿಂದ ಚೆನ್ನಾಗಿ ಕಾಣಿಸ್ತೈತೆ ಲುಕ್ಕು. ನಾವು ಮುಂಚೆನೇ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ವಿ. ಅದ್ರ ಮೇಲೆ ಗ್ರಾನೈಟ್ ಹಾಕಿರೋದಕ್ಕೂ ಕೆಳಗಿರೋ ಕಲ್ಲಿಗೂ ಅದಕ್ಕೂ ಮ್ಯಾಚಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ತಿಳಿದ ಮಟ್ಟಿಗೆ ನಾವು ಮಾಡಿಸಿದ್ದೀವಿ. ನಾವು ಎಲ್ಲ ಮನೆ ಕಟ್ಟಿರೋರ್ದೆಲ್ಲ ನೋಡಿ ಯಾವ ರೀತಿ ಮಾಡಿಸಿದ್ದಾರೆ ಅಂತೇಳಿ, ಹೊಸ ಮನೆ ಯಾರ್ಯಾರು ಕಟ್ಟಿದ್ದಾರೆ ಅಲ್ಲಿಗೆಲ್ಲ ಹೋಗಿ ನೋಡಿ ಅವ್ರು ಏನು ತಪ್ಪು ಮಾಡಿದ್ದಾರೆ, ಅವ್ರೇನು ಸರಿ ಮಾಡಿದ್ದಾರೆ ಅದನ್ನೆಲ್ಲ ನೋಡಿಕೊಂಡು ನಾವು ಕಟ್ಸಿರೋದು. ಎಲ್ಲರೂ ತುಂಬ ಚೆನ್ನಾಗಿ ಬಂದೈತೆ ಅಂತಾರೆ. ಎರಡು ರೂಮಿಗೂ ಒಂದೇ ಥರ ಹೊಡ್ಸಿರೋದು. ಈ ಕಡೆ ಇಲ್ಲಿ ಮಿರರ್ ಹಾಕಿದ್ದಾರೆ. ಬೆಳ ಬೆಳಗ್ಗೆನೆ ಬಂದೆ ಮನೆ ಹತ್ರ, ಅದಕ್ಕೆ ಒಂದು ಸತಿ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೇಲ್ಗಡೆ ರೂಮ್ ನೋಡಿ, ಈ ಕಡೆ ಪಿಲ್ಲರಿಗೆ ಬಿಟ್ಟಿದ್ರಲ್ಲ, ಇದು ಬ್ಲ್ಯಾಕ್ ಹಾಕಿದ್ದಾರೆ. ಇಲ್ಲಿ ಫ್ರಂಟಿಗೆ ವೈಟ್ ಹಾಕಿದ್ವಲ್ಲ, ಅದಕ್ಕೆ ಈ ಕಡೆಗೆ ಬ್ಲ್ಯಾಕ್ ಹಾಕಿದ್ರೆ.
ಇನ್ನೊಂದು ಸ್ವಲ್ಪ ವೈರಿಂಗ್ ಇನ್ನೊಂದು ಸ್ವಲ್ಪ ಕೆಲಸ ಐತೆ. ಬಲ್ಬ್ಗಳೆಲ್ಲ ಹಾಕ್ಬಿಟ್ಟು ಫ್ಯಾನ್ ಫಿಟ್ಟಿಂಗ್ ಮಾಡಿದ್ರೆ ಆಯಿತು. ನೋಡಿ ಮೆಟ್ಲಿಗೆ ಈ ಥರ ಹೊಡೆದಿದ್ದಾರೆ. ಏನೋ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ಈಗ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ನಾವು ಮನೆ ಕಟ್ಟಿಸ್ತಾ ಇದ್ದೀವಿ, ನೀವು ಹೇಳಿ ವೀಡಿಯೋಸ್ ಮಾಡಿ ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳಿ. ನಾವು ಕೆಲವೊಂದು ವೀಡಿಯೋಗಳೆಲ್ಲ ನೋಡಿಕೊಂಡೆ ನಾವು ಪ್ಲ್ಯಾನ್ ಮಾಡಿದ್ದು. ಅದಕ್ಕೇನೋ ನೋಡೋದ್ರಿಂದ ಒಂದು ಪ್ಲಾ ಒಂದು ಐಡಿಯಾ ಸಿಗುತ್ತೆ ಅನ್ನೋದಕ್ಕೋಸ್ಕರ ಮಾಡಬೇಕಷ್ಟೆ. ಏನು ನಾವು ದೊಡ್ಡದಾಗಿ ಕಟ್ಸಿದ್ದೀವಿ, ಯಾರೂ ಕಟ್ಟಿಸ್ತಿಲ್ಲದ ಕಟ್ಸಿದ್ದೀವಿ ಅಂತ ಏನೇನು ಬಿಲ್ಡಪ್ ಕೊಡ್ತಾಯಿಲ್ಲ. ಕೆಲವೊಬ್ಬರೆಲ್ಲ ಹಂಗೆ ತಿಳ್ಕೊತಾರೆ. ಹಂಗೆ ತಿಳ್ಕೊಳ್ಳೋರ್ಗೇನು ಮಾಡೋಕ್ಕಾಗಲ್ಲ. ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೆ ಥರನೇ ಯೋಚನೆ ಮಾಡ್ತಾರೆ. ಇಲ್ಲಿಗೆ ಬಟ್ಟೆ ಒಗೆಯೋಕೆ ಒಂದು ಕಲ್ಲು ಹಾಕ್ಸ್ಕೊಂಡಿದ್ದೀನಿ. ಯಾವುದೇ ಆಗಲಿ ಪಾಸಿಟಿವಾಗಿ ಯೋಚನೆ ಮಾಡ್ಬೇಕು, ನೆಗೆಟಿವಾಗಿ ಯಾವ್ದು ಯೋಚನೆ ಮಾಡಿದ್ರೂ ಅದೆಲ್ಲ ಬರೀ ಕೆಟ್ಟದ್ದೇ ಯೋಚನೆ ಮಾಡ್ತಾರೆ. ನೋಡಿ ಮೇಲ್ಗಡೆ ರೂಮಿಂದ ಈ ಥರ ಡೋರು. ಪೇಂಟ್ ಕೆಲಸ ಎಲ್ಲ ಆಯಿತು. ಇನ್ನೇನು ಗೃಹ ಪ್ರವೇಶ ಮಾಡೋದೊಂದೇ ಬಾಕಿ ಇರೋದು. ಗೃಹ ಪ್ರವೇಶದ ವಿಡಿಯೋ ಎಲ್ಲನ ಅಪ್ಲೋಡ್ ಮಾಡ್ತಾ ಇ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ ಎಲ್ಲನೂ. ನಾವು ಯು ಪಿ ಎಸ್ಸು ಸೋಲಾರ್ ಒಂದು ತೊಗೊಂಬರ್ಬೇಕು, ಇವತ್ತು ತೊಗೊಂಬರೋಣ ಅಂತ ಹೊರಟಿದ್ದೀವಿ. ನೋಡಿ ಇದು ಮೇಲ್ಗಡೆ ರೂಮಿಂದು ಈ ಥರ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ಮನೆ ಪೇಂಟಿಂಗ್ ಎಲ್ಲ ಆಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ಹೇಗಿದೆ, ನಿಮ್ಗೆ ಏನು ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ರೂ. ಇನ್ನು ವಿಡಿಯೋಸ್ ಎಲ್ಲ ನಾನು ಗೃಹ ಪ್ರವೇಶದ ವಿಡಿಯೋ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತಿ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಗೃಹ ಪ್ರವೇಶದ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ತಾ ಇರ್ರಿ, ನಿಮ್ಮ ಸಪೋರ್ಟಿಗೆ ಇರಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.